ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಕೊಳ್ಳೇಗಾಲ ಕಸಬಾ P S C C bank ನಿರ್ದೇಶಕರ ಚುನಾವಣೆ ಆ, ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಒಂಬತ್ತರಿಂದ ಮೂರು ಗಂಟೆವರೆಗೂ ನಡೀತದೆ. ಅವತ್ತೇ ಅದರ ಅಂತಿಮ ತೀರ್ಪು ಸಹ ಹೊರಬರ್ತದೆ ಮತ್ತು ಆ, ಎಣಿಕೆ ಕಾರ್ಯನೂ ಕೂಡ ಪೂರ್ಣ ಆಗುತ್ತೆ ಅವತ್ತೇ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಐಡೆಂಟಿ ಕಾರ್ಡ್ಗಳ ವಿತರಣೆ ಆಗ್ಬೋದು, ಚುನಾವಣೆ ಸಂಬಂಧಪಟ್ಟಂಥ ಸಿದ್ಧತೆಗಳಾಗ್ಬೋದು, ಎಲ್ಲ ಕೂಡ ಭರ್ಜರಿಯ ಸಿದ್ಧತೆ ನಡೀತಾ ಇದೆ. ಕೊಳ್ಳೇಗಾಲ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಚುನಾವಣೆ ನಡೀತಾ ಇದೆ ಬೆಳಗ್ಗೆ ಒಂಬತ್ತರಿಂದ ಮೂರು ಗಂಟೆ. ಬನ್ನಿ, ಈ ಕಾರ್ಯನಿರ್ವಹಣಾಧಿಕಾರಿ, ಪಿ ಎಸ್ ಎಸ್ ಬ್ಯಾಂಕ್ ಕಾರ್ಯನಿರ್ವಹಣಾಧಿಕಾರಿ ನಾಗರಾಜ್ ಅವ್ರನ್ನ ಮಾತಾಡ್ಸೋಣ ಬನ್ನಿ, ಅವರೇನು ಹೇಳ್ತಾರೆ. ಸರ್ ನಮಸ್ಕಾರ ನಾಗರಾಜ್ ಅವರೇ.
ನಮಸ್ತೆ ಸರ್, ನಮಸ್ತೆ
ಆ, ಚುನಾವಣಾ ಬ್ಯುಸಿ ನಡೀತಾ ಇದೆ. ಅದು ಶನಿವಾರ ಭಾನುವಾರ ನಿಮ್ಮ ಬ್ಯಾಂಕಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದೀರಿ ಎಲ್ಲರಿಗೂ, ನಿಮ್ಮ ಸಿಬ್ಬಂದಿಗಳಾಗ್ಬೋದು, ನೀವು ಆಗ್ಬೋದು. ಹೇಗೆ ನಡೀತಾ ಇದೆ ಸರ್ ಸಿದ್ಧತೆಗಳಿಗೆ ಚುನಾವಣೆಗೆ?
ಸರ್.
ನಿಮ್ಮ ಬ್ಯಾಂಕ್ ಹೇಗೆ ಸಹಕಾರ ಕೊಟ್ಟಿದೆ ಸರ್?
ಈ ಸರ್, ಈಗ ನಮ್ಮ ಬ್ಯಾಂಕಿಂದ ನಮ್ಮ ನಾಳೆ ಇಪ್ಪತ್ತೆಂಟನೇ ತಾರೀಕಿನ ಚುನಾವಣೆ ಇದೆ. ಇದು ಸಂಬಂಧಪಟ್ಟಂತೆ ನಮ್ಮ ಚುನಾವಣಾಧಿಕಾರಿ ಕಡ್ಡಾಯವಾಗಿ ಅವರಿಗೆ ಗುರುತಿನ ಚೀಟಿ ಇರಲೇಬೇಕು ಅನ್ನೋ ಒಂದು ಇದರಿಂದ ನಮ್ಮ ಇವತ್ತು ಕೂಡ ಶನಿವಾರ ಭಾನುವಾರ ರಜಾ ಆದರೂ ಕೂಡ ನಾವು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಎಲ್ಲ ರೈತರಿಗೂ ಎಲ್ಲ ಏನು ನಮ್ಮ ಮತದಾನರಿದ್ದಾರೆ, ಯಾರಿಗೆ ಮತದಾನ ವಂಚಿತರಾಗಬಾರ್ದು ಅಂತ ನಾವು ರಜಾ ದಿನಗಳು ಕೂಡ ಎಲ್ಲರೂ ಗುರುತಿನ ಚೀಟಿ ನೀಡುತ್ತಿದ್ದೀವಿ. ಮತ್ತು ನಾಳೆ ಚುನಾವಣೆ ದಿನ ಕೂಡ ನಾವು ಚುನಾವಣೆ ಮುಗಿಯೋವರೆಗೂ ಕೂಡ ನಾವು ಏನು ಮತದಾನ ಗುಟಿಯನ್ನು ನೀಡ್ತಾ ಇದ್ದೀವಿ ಸರ್ ಆಲ್ರೆಡಿ.
ಓಕೆ, ಒಟ್ಟು ಸಾಲಗಾರರ ಕ್ಷೇತ್ರಕ್ಕೆ ಎಷ್ಟು ಜನ ಅಭ್ಯರ್ಥಿ?
ಸರ್, ಸಾಲಗಾರ ಕ್ಷೇತ್ರದಲ್ಲಿ ಒಂಬತ್ತು ಜನಕ್ಕೆ ಇಪ್ಪತ್ತಾರು ಜನ ನಿಂತಿದ್ದಾರೆ. ಆಗ ಸಾಲೇತರಿಂದ ಒಬ್ಬರಿಗೆ ಏಳು ಜನ ನಿಂತಿದ್ದಾರೆ ಸರ್ ನಾಳೆಗೆ.
ಒಟ್ಟು ಎಷ್ಟು ಮತದಾರ ಇದ್ದಾರೆ ಸರ್?
ಒಟ್ಟು ಸಾಲಗಾರರಿಂದ ಸಾವಿರದ ಆರುನೂರ ಐದು ಜನ ಇದ್ದಾರೆ. ಸಾಲೇತರದಿಂದ ಮುನ್ನೂರ ತೊಂಬತ್ತೆರಡು ಜನ ಇದ್ದಾರೆ ಸರ್.
ಸರ್, ಇವಾಗ ಇದುವರೆಗೂ ಈಗ ಭಾನುವಾರ ಇಪ್ಪತ್ತೇಳನೇ ತಾರೀಕುವರೆಗೂ ಸಂಜೆವರೆಗೂ ಅವರಿಗೆ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದ್ದೀರಿ ಸರ್. ಬೆಳಿಗ್ಗೆ ಆಕಸ್ಮಿಕವಾಗಿ ತಗೊಳಕ್ ಆಗದೆ ಇದ್ದವರು ಬೆಳಿಗ್ಗೆ ನಿಮ್ಮಲ್ಲಿ ಅವಕಾಶ ಇದೆಯಾ ಸರ್? ಅಲ್ಲಿ ಮತ್ತು ಕಾರ್ಡ್ಗಳನ್ನ ವಿತರಣೆ ಹಾಂ
ಖಂಡಿತ ಇದೆ ಸರ್. ನಾವು ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆಯಿಂದಲೇ ನಾವು ಕಾರ್ಡು ಕೂಡ ಮತದಾನ ಸ್ಟಾರ್ಟ್ ಆಗೋಕ್ಕೆ ಮುಂಚೆಯಿಂದಲೂ ಸ್ಟಾರ್ಟ್ ಮಾಡಿ ನಾವು ಕಾರ್ಡನ್ನ ವಿತರಣೆ ಮಾಡಿ ಅಲ್ಲೂ ಕೂಡ ಯಾರಿಗೂ ಮತದಾನದಿಂದ ವಂಚಿತ ಆಗದ ರೀತಿ ಅಲ್ಲೂ ಕೂಡ ಅವ್ರ ಫೋಟೋ ತಗೊಬಂದ್ರೆ ಅಲ್ಲೇ ಖಂಡಿತವಾಗ್ಲೂ ಅಲ್ಲೇ ಕೊಡ್ತೀವಿ ಸರ್. ಅಲ್ಲೂ ನಾವು ಐದು ಐದು ಕಂಪಾರ್ಟ್ಮೆಂಟ್ ಮಾಡಿ ಐದು ಬೂತ್ ಮಾಡಿ ಅಲ್ಲಿ ಪ್ರತಿಯೊಬ್ಬೊಬ್ಬರನ್ನು ನೇಮಿಸಿ ಅಲ್ಲಿ ಕಾರ್ಡ್ ವಿತರಣೆ ಯಾವ ರೀತಿ ಗೊಂದಲ ಆಗದ ರೀತಿ ಸಕ ಒಳ್ಳೆ ರೀತಿ ಶಾಂತಿಯುತವಾಗಿ ಮತದಾನ ಆಗಬೇಕು, ಆ ರೀತಿ ಎಲ್ಲ ರೀತಿ ನಾವು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ ಸರ್.
ಎಲ್ಲಿ ಸ್ಥಳ ಎಲ್ಲಿ ಮಾಡಿದಿರಿ sir?
Sir, C national ಹಿರಿಯ ಪ್ರಾಥಮಿಕ ಶಾಲೆ ಕೊಳ್ಳೇಗಾಲದಲ್ಲಿ sir.
Okay, thank you sir, thank you, ಧನ್ಯವಾದಗಳು ಸರ್.
Okay, thank you sir. Okay sir.